ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಪ್ಪ, ಈಗ ನಾವು ಗುರುವಾರ ಸಂತೆಗೆ ಬಂದೀವಿ ರೀ. ಇವಾಗ ಮೂರುವರೆ ನಾಲ್ಕು ಗಂಟೆ ಆಗೈತ್ರಿ ಈಗ. ಯಾಕಂದ್ರೆ ಇನ್ನೂ ಭಾಳ ಗದ್ಲಿಲ್ರಿ, ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ. ನಾಲ್ಕು ಗಂಟೆ ಐದು ಗಂಟೆಗೆ ಹ್ಞೂ ಗದ್ಲು ಭಾಳ ಆಕತ್ರಿ. ಹ್ಞೂ ಇಲ್ಲಿ ನೋಡ್ರಿ, ಈಗ ಬಾಳೆಹಣ್ಣು ಅಂತ್ರಿ ಈಗ ಸಿಕ್ಕಾಪಟ್ಟೆ ತುಟ್ಟಿ ಅದಾವ್ರಿ. ಐವತ್ತು ರೂಪಾಯಿ ಡಜನ್ ಅಂತ್ರಿ. ಇಪ್ಪತ್ತೈದು ಮೂವತ್ತು ರೂಪಾಯಿ ಇದ್ವು, ಈಗ ಐವತ್ತು ರೂಪಾಯಿ ಡಜನ್ ಅಂತ ನೋಡ್ರಿ. ಈಗ ನೋಡ್ರಿ, ನಾವು ಸಂತೆ ಮಾಡ್ಕೊಂಡು ಬಂದಿರಪ್ಪ. ಬ್ಯಾಗ ನಮ್ಮ ನಸ್ರನ್ನ ಗಾಡಿ ತೊಂಬರ ಆತದ್ಲ, ಒಜ್ಜಿರೋದು ಕಚ್ಚಿ ತೊಂಬರಿ, ನಾ ಮನೆ ಕಡೆ ಹೋಗಿಟ್ಟು ಬರ್ತೀನಿ ಅಂತಂದು ಹೇಳಿ ತಮ್ಮನ ಕುಂದರ್ಸ್ಕೊಂಡು ಹೋದ್ಲರಿಪ್ಪ. ಕರೆನ ವಜ್ಜು ಭಾಳ ಆಗಿತ್ತು ರೀ ಅದು. ಅಲ್ಲಿಂತ್ರ ಇಲ್ಲಿ ಮಠ ಹೊತ್ಕೊಂಬರೋ ಮಠ ಅಂದ್ರೆ ರಗಡ ಆತ್ರಿ ಈಗ. ಹಂಗಾಗಿ ಹೋದ್ಲ ನಮ್ಮ ತಮ್ಮನ, ಈಕೆ ಸಣ್ಣ ನಸ್ರಿನ ತೊಂಬರಿ ಚಚಲ್ ಇಟ್ಟು ಬರ್ತೀನಿ ಅಂಥೇಳಿ. ಹ್ಞೂ ಬ್ಯಾಗ್ ಇಟ್ಟು ಮತ್ತೆ ಗಾಡಿ ಹೊಳ್ಸ್ಕೊಂಬಂತ್ರಿ ಅದು. ಸಂತೆ ಮಾಡ್ಕೊಂಡು ಮನೆಗೆ ಹೊಂಟದ್ಲನ. ಇಟ್ಟಾ ಓಕೆ, ಹಾಂ ಮನೆಗೆ ಹೊಂಟೋದಿಲ್ಲ.
ಮಮ್ಮಿ ಎಲ್ಲ ತಮ್ಮಂದಿ ಕೈಪಲ್ಲೆ.
ಹ್ಞೂ ಎಲ್ಲ ತೊಗೊಂಡ್ ನೋಡ್ಸ ತಮ್ಮನ್ನ. ಈ ವಾರ ಎಲ್ಲ ತುಟ್ಟಿಗ ನೋಡು.
ಹ್ಞೂ ಹೌದು ಮಮ್ಮಿ,
ಇದು ನೋಡಿ, ತೆಂಗಿನಕಾಯಿ ಮೂವತ್ತು ರೂಪಾಯಿ ಅಂತ.
ಹೌದು.
ಹ್ಞೂ
ಈಗ ಬೇರೆ ಬೇರೆ ದೇಶಲಿಂದ ಬರ್ತಾರಲ್ಲ, ಅದಕ್ಕೆ ಅವ್ರು ತುಟ್ಟಿ ಹೇಳ್ತಾರೆ. ಹೊಸ ಮ ಹೊಸ ಮಕ ಕಾಣ್ತಲ್ಲ ಈಗ, ಅದಕ್ಕೆ ಅದಕ್ಕೆ ತುಟ್ಟಿ ಹೇಳತ್ತಾರ ಅವ್ರು.
ಹೌದನ? ಹ್ಞೂ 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 ಆಮೇಲೆ ಇವೆ ಕ್ಯಾರೆಟ್ ಎಲ್ಲ ಹತ್ತು ರೂಪಾಯಿ ಗುಂಪಿ ಹಚ್ಚಿದಾರೆ.
ಗಜ್ರಿ ಮಮ್ಮಿ ನನಗೊಂದು ಕೊಡ್ತಿ ಗಜ್ರಿನ?
ಹಾಂ, ಆಮೇಲೆ ತಿನ್ನಂತ
ಉಳ್ಳಾಗಡ್ಡಿ ತೊಂಬಂದಿರ ನೀನು? ಸಾರಿ, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ತೊಂಬಂದಿ.
ಹಾಂ
ಅದು ಎಷ್ಟು? ಐವತ್ತು ರೂಪಾಯಿನ ಇನ್ನು ಅರವತ್ತು ರೂಪಾಯಿ?
ತಡಿ ಹೇಳ್ತೀನಿ ಎಲ್ಲ. ಆಮೇಲೆ ಹತ್ತು ರೂಪಾಯಿಗೆ ಎರಡು ಪಾಲಕ್ ಇದು. ಆಮೇಲೆ ಹತ್ತು ರೂಪಾಯಿಗೊಂದು ಕೊತ್ತಂಬರಿ, ಐದು ರೂಪಾಯಿದು ಕೊತ್ತಂಬರಿ ಕೊತ್ತಂಬರಿ ಪಾಲಕ.
ಕೊತ್ತಂಬರಿ ಸಬ್ಬಸ್ಗಿ ಏನು ಮಮ್ಮಿದೆ? ಅದೇನು ಪಾಲಕಿನ?
ಹ್ಞೂ
ಇನ್ನೂ ಅದಾವೇನ ಐತೆ
ಆಮೇಲೆ ನಿಂಬೆ ಹಣ್ಣು ಹತ್ತು ರೂಪಾಯ್ದು.
ಮಮ್ಮಿ? ನಾವು ಆಲೂ ತೊಂಬಂದೇವಿ ಇಲ್ಲಿಗ.
ಹ್ಞೂ
ಆ ಇದು ಆಲೂ ಚಿಪ್ಸ್ ಮಾಡ್ಬೇಕು ನೋಡು ಮಮ್ಮಿ. ನಾವು ಇನ್ನೂ ಕೆ ಜಿ ತೊಂಬರ್ಬೇಕಾಗಿತ್ತು ನೀನು.
ಹ್ಞೂ
ಹೋಗೋ ನನ್ ಮತ್ತೆ ತೊಂಬರಕ.
ಈಗ ಈಗ ಆಯ್ತು ಬಿಡು.
ಹ್ಞೂ
ಆಮೇಲೆ ನೋಡಿಲ್ಲ, ಹತ್ತು ರೂಪಾಯಿಗೆ ಮೂರು ಮೆಣಸಿನ್ಕಾಯಿ.
ಹ್ಞೂ ಹತ್ತು ರೂಪಾಯಿಗೆ ಮೂರಾ?
ಹ್ಞೂ
ಹೊದ್ದ ಬಿಡು ಮಮ್ಮಿ, ನೀನು ಚಾನ್ಸ್ ಆಗ್ಬಿಟ್ಟಿದಿ.
ಹತ್ತು ರೂಪಾಯಿಗೆ ಅಲ್ಲ.
ಅಲ್ಲ ಅಲ್ಲ ಅಂದ್ರೆ ನಾ ದುವಾ ಮಾಡೋದೇನು ಮಮ್ಮಿ?
ಆಮೇಲೆ ಹ್ಞೂ ಹಸಿ ಅಲ್ಲ, ಹಸಿ ಶುಂಠಿ.
ಹಸಿ ಶುಂಠಿ ಮತ್ತು ಹಂಗ ಮಮ್ಮಿ. ಅಲ್ಲ ಅಂದ್ರೆ ಮತ್ತೆ ನಾವು ದುವಾ ಮಾಡ್ಬೇಕನ್ನ ಮತ್ತೆ ಅಲ್ಲಾಗ
ಹ್ಞೂ ಇಪ್ಪತ್ತು ರೂಪಾಯಿ ಪಾವು ಕಿಲೋ. ಆಮೇಲೆ ಹತ್ತು ರೂಪಾಯ್ದು ಎಲೆ.
ಎಲಿ ಮತ್ತು ಅಡ್ಕಿ.
ಹ್ಞೂ ಇವು ಅರ್ಧ ಕೆ ಜಿ ಆಲೂಗಡ್ಡೆ.
ಹಾಂ, ಇಲ್ಲೈತೆ ನೋಡು. ಅದಕ್ಕೆ ಅಂದ ಮಮ್ಮಿ, ನೀ ಇನ್ನೂ ಸ್ವಲ್ಪ ತಗೋಬೇಕಾಗಿತ್ತು.
ಹ್ಞೂ
ಅದು ಆಲೂ ಚಿಪ್ಸ್ ಮಾಡಕ್ಕೆ ಬರ್ತಿತ್ತು, ಹೌದಿಲ್ಲ?
ಹೌದು.
ಈ ಬಿಸಿಲಾಗ ಮಸ್ತ್ ಮಜಾ ಮಮ್ಮಿ.
ಮುಂದಿನ ವಾರ ಆಲೂ ಚಿಪ್ಸ್ ಮಾಡೋದೆ.
ಹ್ಞೂ
ಹೌದು, ಮಸ್ತ್ ಮಜಾ ಬರ್ತದೆ ಬಿಸ್ಲಾಗ ಮಾಡಕ್ಕೆ.
ಹೌದಿಲ್ಲ?
ಹ್ಞೂ ಹ್ಞೂ
ಹೊರಗ ಮಮ್ಮಿ ನಾವೊಂದು ಐತಲ್ಲ, ಎಣ್ಣೆ ಬಿಸಿ ಮಾಡ್ಕೋಬೇಕಾ?
ಹ್ಞೂ
ಬಿಸಿ ಮಾಡ್ಕೊಂಡ ಇದು ಮಾ ಆಲೂ ಚಿಪ್ಸ್ ಮಾಡ್ಬೇಕು ಅದು.
ಹ್ಞೂ ಎಣ್ಣೆ ಬಿಸಿ ಮಾಡಕ್ಕಿಟ್ಟ ಆಲೂ ಚಿಪ್ಸ್ ಮಾಡ್ಬೇಕನ?
ಮತ್ತೆ
ಹ್ಞೂ ಹ್ಞೂ
ಮಮ್ಮಿ, ಮುಂದಿನ ವಾರ ತೊಂಬರೋಣಂತ ಮಮ್ಮಿ.
ಬದ್ನಿಕಾಯಿ.
ಹ್ಞೂ ಪಡ್ಡಿನ ತವ ತರ್ಸೇನು ಮಮ್ಮಿ ನಿನ್ನ ವಿಡಿಯೋ ಒಳಗ?
ಹ್ಞೂ ಹಾಂ
ಪಡ್ಡಿನ ತವ
ಹಾಂ ತೋರ್ಸಿನಿ.
ಅದಂದೆ, ತರ್ಸಿಲ್ಲ ಅಂದ್ರೆ ಮತ್ತೆ ನಾನೇ ತೋರಿಸ್ತೀನಲ್ಲ.
ಹ್ಞೂ ಹ್ಞೂ ಈಗ ನೋಡ್ರಿ, ಸಂತಿಗೆ ಹೋಗಿ ಬಂದು ಇಲ್ಲೆಲ್ಲ ಕಸ ಹೊಡ್ಕೊಂಡು ನೆಲ ಒರೆಸ್ಕೊಂಡು ಆಮೇಲೆ ಸ್ನಾನ ಮಾಡಿ ಈಗ ದೇವ್ರ ಮುಂದೆ ಅದನ್ನೆಲ್ಲ ಚಿರಾಕ್ ಹಚ್ಚಿದೆ ರೀ. ಚಿರಾಕ್ ಹಚ್ಚಿ ಅಷ್ಟೋ ಟೈಮ್ ಹತ್ರ ರೋಜಾನು ಬಿಟ್ವಿ ನಾವು. ರೋಜಾಕ್ಕೆ ಇಫ್ತಾರಿಗೆ ಇವತ್ತು ಏನು ಮಾಡಲಿಲ್ಲರಿಪ್ಪ ಸ್ಪೆಷಲ್, ಯಾಕಂದ್ರೆ ಹೊತ್ತ ಆಗಿಬಿಡ್ತ್ರಿ. ರೋ ಖಜೂರ ಇದ್ದು ರೀ, ಹಂಗಾಗಿ ಅದರ ರೋಜಾ ಬಿಟ್ವಿ. ಆಮೇಲೆ ನಮ್ಮ ಜೈರ ಪಲಾವ್ ಮಾಡಿದ್ಲಂತ್ರಿ, ಪಲಾವ್ ಕೊಟ್ಟು ಕಳ್ಸಿದ್ಲು ನೋಡ್ರಿ ಈಗ.
ಮಮ್ಮಿ ಏನು ಮಾಡತ್ತಿ?
ಹೋಮ ನಾನೀಗ ಕ್ಯಾರೆಟ್ ಅದನ್ನೆಲ್ಲ ತುರ್ಕೊಂಡ್ ಮ್ಯಾಲಿದ ಈಗ ಮತ್ತೆ ಇದನ್ನ ಕೊಬ್ಬರಿ ಹೆರ್ಜದೈತಲ್ಲ ಅದನ್ನ ತೊಗೊಂಡು ಕ್ಯಾರೆಟ್ ತುರ್ಕೊಳಕತ್ತೀನಿ.
ಹ್ಞೂ
ಕ್ಯಾರೆಟ್ ಕ್ಯಾರೆಟ್ ಹಲ್ವಾ ಮಾಡಕ್ಕೆ.
ಎದಕ್ಕೆ? ಹೌದಾ?
ಹಾಂ, ಮೊನ್ನೆ ಜಯರಾಪ ಹೇಳಿದ್ಲ ನನಗೆ, ಚಚಿ ನಾ ಮಾಡಿದ್ದೆ ರೀ, ಹಿಂಗೆ ಮಾಡ್ರಿ ನೀವು ಮಸ್ತ್ ಆಕತ್ ಚಚಿ ಅಂತ ಹೇಳಿ.
ವಾವ್. ಹ್ಞೂ ಹ್ಞೂ
ಅದಕ್ಕೆ ತಡಿ ಜೈರ, ಗುರುವಾರ ಸಂತ ಕ್ಯಾರೆಟ್ ತೊಗೊಂಬರ್ತೀನಿ, ತೊಗೊಂಬಂದು ನಾವು ಟ್ರೈ ಮಾಡ್ತೀವಿ ಮನೆ ಒಳಗೆ ಅಂದೆ. ಮಾಡ್ರಿ ಚಚಿ, ಚಲೋ ಆಕತಿ, ಚಾಚಾ ಅಂತ ಬರಂಗಿಲ್ಲ ನೋಡ್ರಿ, ಅಷ್ಟು ಚಲೋ ಆಕತಿ ಅಂದ್ಲ.
ಹ್ಞೂ ಹ್ಞೂ
ಅದಕ್ಕೆ ಮಾಡಾಕತ್ತೀನಿ ನೋಡಿ ಈಗ. ನೀ ಇದನ್ನ ಮಾಡಮ್ಮ, ಇವತ್ತು ಬೆಳಿಗ್ಗೆ ಅಕ್ಕಿ ನೆನೆ ಹಾಕಿದ್ನ, ನಾಳೆ ಪಡ್ಡು ಮಾಡಿದ್ರ ಆತು. ಹೊಸ ನೀನು ತೋರಿಸಿಲ್ಲಲ್ಲ ನಾನು ಹೊಸ ಪಡ್ಡಿನ ತವಾ ತೊಗೊಂಬಂದೆ ನಾನು, ಅಲ್ಲೈತೆ ಹಿಂದೆ.
ಏನು? ಹ್ಞೂ, ತೋರಿಸು. ಹ್ಞೂ
ಅದಕ್ಕೆ ತೊಗೊಂಬಂದು ಕುಳಿಗೆನ ಅಕ್ಕಿ ನೆನೆ ಹಾಕೀನಿ, ನಾಳೆ ಪಡ್ಡು ಮಾಡ್ತನಂತ.
ಹ್ಞೂ
ಅವು ಸ್ವಲ್ಪ ಅಕ್ಕಿನ ನೀ ಮಿಕ್ಸಿ ಹಾಕ್ಬಿಡು.
ಹಾಂ, ನಾನು ಮಿಕ್ಸಿ ರೆಡಿ ಇಟ್ಕೊಂಡು ತಗೋ.
ಹ್ಞೂ ಹಾಕ್ರು, ಇಲ್ಲ ಐತವ ಹಿಂದೆ.
ಜಾರ್ ಕೊಡು.
ಮಮ್ಮಿ, ಇದೇನ ಮಾಡತ್ತಿಯಲ್ಲ ಬೇ?
ಓ ಕ್ಯಾರೆಟ್ ಹಲ್ವಾ, ಕ್ಯಾರೆಟ್ ಹಲ್ವಾ
ಹಾ, ಯಪ್ಪ,
ತಿಂತೀನಿ.
ಹೋದ್ಬಿಡು. ನಾನು ಹೋದೆ, ಹೋದ್ ನಾನು ಹೋದೆ.
ಯಾಕ ಎಲ್ಲಿ ಹೋದೆ?
ನಾನು ಐತಲ್ಲ, ನಾನು ನಮ್ಮೂರಿಗೆ ಹೋದೆ.
ಹ್ಞೂ
ಅಷ್ಟಕ್ಕೆ ಓದ್ ಬಿಡಪ್.
ಮಮ್ಮಿ, ನನಗೆ ಹೇಳಲಿಲ್ಲ ಹೇಳಲಿಲ್ಲ ನೀನು, ಹಂಗ
ಹ್ಞೂ
ಮಮ್ಮಿ ಎದ್ರಾಗ?
ಮಾಡತ್ತಿ ನೀನು.
ಅಲ್ಲಿ ಮ್ಯಾಲ ಡಬ್ರ ಐತೆ ನೋಡಿ, ಆ ಡಬ್ರ ಹಾಕ. ಇಲ್ಲ ಗುಂಡಿ ತಗೋ, ಗುಂಡಿ.
ಮಮ್ಮಿ, ನೀ ಹೇಳಿಲ್ಲ ಕೇಳಲಿಲ್ಲ, ಹಂಗ ಮಾಡತ್ತಿ ನೀನು.
ಹಾಂ ಹಾಂ
ನನಗೆ ಹೇಳ್ಬೇಕು ನೀನು.
ಹ್ಞೂ ಹೇಳ್ಬೇಕನ್ನ.
ಮತ್ತು ನಾನು ತಮ್ಮನ್ನ ಬ್ಲಾಗ್ ಅಲ್ಲನ, ಆದ ಜನ ನನ್ಗ ನೋಡ್ತಾರಿಲ್ಲ.
ಹ್ಞೂ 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 ಹೌದು ಹೌದು.
ಮತ್ತ
ಮಮ್ಮಿ ನಜ್ರಪ್ಪ ಕ್ಯಾಂಡಿ ಮಾಡತ್ತ.
ಹ್ಞೂ
ಮಮ್ಮಿ, ಹೌದು ಮಮ್ಮಿ, ಅಕ್ಕಿ ಒಂದೊಂದು ರೂಪಾಯಿಗ ಒಂದೊಂದು ರೂಪಾಯಿಗ ಕ್ಯಾಂಡಿ ಕೊಡತ್ತಳ ಅಕ್ಕಿ.
ಹೌದಾ?
ಹ್ಞೂ ಮಮ್ಮಿ, ಐತಲ್ಲ, ನೀನು ರೊಕ್ಕ ಜಮಾ ಮಾಡಿ ಮಮ್ಮಿ. ನೋಡಲಿಲ್ಲ, ಅಕ್ಕಿ ಪಾಟಿ ಪಾಕೆಟ್ ತುಂಬ ತಮ್ಮಂದಳಕ್ಕಿ.
ಹ್ಞೂ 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 ತೊಗೊಂಬರ್ರಿ ತೊಗೊಂಬರ್ರಿ.
ಮಮ್ಮಿ, ನಾವು ತರ್ಸೋಣ ಮಮ್ಮಿ.
ಫಸ್ಟ್ ಅಕ್ಕಿ ಕಡೆ ಎಲ್ಲ ಖಾಲಿ ಮಾಡೋಣ ನಾವು,
ಹಾಂ, ಆಮೇಲೆ ನಮ್ಮ ಮನ್ಯಾಗ ತಂಬರೋಣಂತೆ.
ಆಮೇಲೆ. ಹ್ಞೂ ಹ್ಞೂ ನೋಡಿರಿ ಫ್ರೆಂಡ್ಸ್, ಈಗ ನಾನು ಕ್ಯಾರೆಟನ್ನು ತುರಿದು ಇಟ್ಕೊಂಡೆ ರೀ ನಾನು. ಆಮೇಲೆ ಇದೊಂದು ಅರ್ಧ ಕೆ ಜಿ ಅಷ್ಟು ಇದ್ದು ರೀ ಕ್ಯಾರೆಟ್, ಅಷ್ಟು ತುರಿದು ಇಟ್ಕೊಂಡೇನಿ ರೀ. ಆಮೇಲೆ ಇಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ತೊಗೊಂಡೇನಿ ರೀ, ತುಪ್ಪ ತೊಗೊಂಡೇನಿ ರೀ. ಈಗ ಫಸ್ಟ್ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಬುಟ್ಟಿ ಒಳಗೆ ಗೋಡಂಬಿ ಅವನ್ನೆಲ್ಲನೂ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ರೀ ತುಪ್ಪದೊಳಗನ. ಈಗ ನೋಡಿರಿ ಫ್ರೆಂಡ್ಸ್, ನಾನಿಲ್ಲಿ ತುಪ್ಪದೊಳಗನ ಇವನ್ನ ಫ್ರೈ ಮಾಡ್ಕೊಳಕತ್ತೇನೆ ರೀ. ಚಲೋ ಹೊತ್ನಂಗೆ ಫ್ರೈ ಮಾಡ್ಕೋಬೇಕು ರೀ ಇವನ್ನ.
ಈಗ ನೋಡಿ ಫ್ರೆಂಡ್ಸ್, ನಾನು ತುಪ್ಪದೊಳಗೆಲ್ಲ ಅದನ್ನು ಚಲೋತ್ನಂಗೆ ಹುರ್ಕೊಂಡಾರ ಹಸಿ ವಾಸನೆ ಹೋಗೋವರೆಗೂ. ಈಗ ಏನು ಮಾಡಿದಪ್ಪ ಅಂತ ಹೇಳಿದ್ರೆ ಈಗ ಇದಕ್ಕೆ ಹಾಲು ಹಾಕೀನಿ ರೀ ನಾನು. ಹಾಲು ಹಾಕಿ ಈ ಥರ ಇದನ್ನು ಚಲೋ ಹೊತ್ನ್ಯಾಗ ಹಾಲೆಲ್ಲ ಇವು ಆಗ್ಬೇಕ್ರಿ, ಅವು ಹೀರ್ಕೋಬೇಕ್ರಿ. ಹಂಗೆ ಇದನ್ನು ಕುದಿಸ್ಕೊಳ್ಳೋಣ್ರಿ. ಈಗ ಹಾಲು ಸ್ವಲ್ಪ ಗಟ್ಟಿದ್ದಪ್ಪ ಅಂತ ಹೇಳಿದ್ರೆ ಟೇಸ್ಟ್ ಆಕತ್ರಿ ಕ್ಯಾರೆಟ್ ಹಲ್ವ. ಈಗ ನೋಡ್ರಿ ಹಾಲ್ನಾಗ ಚಲೋ ಹೊತ್ನ್ಯಾಗ ಕುದಿಯಾಕತ್ತೈತ್ರಿ ಈಗ ಅದು ಕ್ಯಾರೆಟ್ ಎಲ್ಲ ಹಿಂಗೆ ಚಲೋ ಹೊತ್ನ್ಯಾಗ ಕುದಿಸ್ಬೇಕ್ರಿ ಅದೇ. ಈಗ ಇದಕ್ಕೆ ಸಕ್ಕರೆ ಹಾಕೊಂಬಿಡಣ್ರಿಪ್ಪ. ಸಕ್ಕರೆ ಇಲ್ಲಿ ತೊಗೊಂಡೀನಿ ರೀ ನಾನು. ನೀವು ಸ್ವೀಟ್ ಎಷ್ಟು ತಿಂತೀರ ನೋಡ್ರಿ ಅದ್ರ ಮೇಲೆ ಹಾಕೋರಿ ನೀವು. ಸ್ವಲ್ಪ ಭಾಳ ಸ್ವೀಟ್ ತಿನ್ನೋರು ಸ್ವಲ್ಪ ಜಾಸ್ತಿನೇ ಹಾಕೋಬೋದ್ರಿ, ಸ್ವಲ್ಪ ಸಿಹಿ ತಿಂದ್ರೆ ಸ್ವಲ್ಪ ಕಡಿಮೆ ಹಾಕೊಂಡ್ರೆ ನಡಿತೈತ್ರಿ. ಈಗ ಹಾಕೊಳ್ಳೋಣ್ರಿ.
ಮಮ್ಮಿ ಬಾಂಡೆ ತಿಕ್ಕತಿ?
ಹ್ಞೂ ಬಾಂಡೆ ತಿಕ್ಕಾಕತ್ತೆ ನೋಡ್ರಿ.
ಹೌದಾ?
ಹ್ಞೂ ಏನು ಬಂತ ಅದು ಆರ್ಡ್ರ?
ಹಾ ಬಂತ.
ಬಂತ?
ಹ್ಮ್.
ತೋರ್ಸ್ ನೋಡೋಣ.
ಜೆಪ್ಟೋ ಮಮ್ಮಿ, ಜೆಪ್ಟೋ ಇಪ್ಪತ್ತೈದು ರೂಪಾಯಿ.
ಇಪ್ಪತ್ತೈದು ಅಲ್ಲದ ಎಷ್ಟು ತಾನೇ?
ಹ್ಮ್
ಎಂಬತ್ತೈದು.
ಎಂಬತ್ತೈದು ರೂಪಾಯಿ ಅಂತದ. ಯಾವ್ದದ ಎಣ್ಣೆ?
ಎಂಬತ್ತೈದ.
ಫ್ರೀಡಮ್.
ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಏನು?
ಫ್ರೀಡಮ್ ರಿಪೇಂಟ್.
ಅದು ಅಡ್ವರ್ಟೈಸ್ ಒಳಗೆ ಹೇಳ್ತಾರಲ್ಲ ಫ್ರೀಡಮ್ ಸಮತಲಾಯ ಅಂತಂದು ಆದದು.
ಹ್ಞೂ ಅದನ್ನದು.
ಮತ್ತೆ
ತಗೋ, ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ ನೋಡು.
ಹ್ಞೂ
ಮಮ್ಮಿ ಈಗ ಮೂರ್ ದಿನ ಹೋಗೋದಿಲ್ಲ ನನ್ನ ಅಂಗಡಿಗೆ.
ಹ್ಞೂ ಚಲೋ ಆತ್ ಬಿಡ.
ಮಮ್ಮಿ ಈಗ ಇನ್ನೊಂದು ಐ ಇಪ್ಪತ್ತೈದು ರೂಪಾಯಿ ಬರ್ತಿತ್ತಲ್ಲ ಮಮ್ಮಿ.
ಹ್ಞೂ
ಈಗ ಬೇಡ ಎಣ್ಣೆ ಬೇಡ ಏನು ಬೇಡ, ಚಾಕ್ಲೇಟ್ ತರಿಸ ಮಮ್ಮಿ.
ಹ್ಞೂ
ದಿನಾನು ಇಲ್ಲೇ ತಿನ್ಕೊಂಡ ಕುಂದಿರ್ತೇವೆ ನಾವು ಮಮ್ಮಿ.
ಹ್ಞೂ
ಇಲ್ಲಕ್ಕಂದ್ರೆ ಚಾಕ್ಲೇಟ್ ಬೇಡ, ಇಪ್ಪತ್ತೈದು ರೂಪಾಯಿ ಐತಿಲ್ಲ, ಮೂರಿಲ್ಲ ನಾಲ್ಕು ಇದು ಹಾಲು ತರಿಸ್ಬಿಡು.
ಹ್ಞೂ ಹ್ಞೂ
ನನಗೆ ಅಂಕರ್ ಹೋಗಕ್ಕೆ ಮನಸ್ಸಾಗಂಗಿಲ್ಲ ಮೊದ್ಲೇ, ಇಲ್ಲ ತರಿಸ್ಬಿಡು.
ಹ್ಞೂ ಆತು, ಅಷ್ಟ ಮಾಡಂತ. ಹ್ಞೂ ಈಗ ನೋಡ್ರಿ ಕ್ಯಾರೆಟ್ ಅಂತ ಇಳಿಸ್ಕೊಂಡಾರ ನಾನು ಗ್ಯಾಸ್ಲಿಂದ ತಳಗ. ಈಗ ಇವು ಅದಾವಲ್ರಿ, ಇವನು ಹಾಕಿಬಿಡಣ್ರಿ.
ಮಮ್ಮಿ ರೆಡಿ ಆತ ಹಲ್ವಾ?
ನೋಡಿ ಮಸ್ತ್ ರೆಡಿ ಆಯ್ತು ನೋಡಿ ಸನೆ ಹಲ್ವಾ. ಈ ಟೈಪ್ ಮಾಡ್ಬೇಕು ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತ್ರಿ ಫ್ರೆಂಡ್ಸ, ಸೂಪರಾಗಿನ ಆಕತ್ರಿ.
ಹ್ಮ್, ಅಷ್ಟು ಮಸ್ತ್ ಕಾಣತೈತದ.
ನೋಡ್ರಿ ನೀವು ಒಂದ್ಸಲ ಮನೆಯೊಳಗೆ ಟ್ರೈ ಮಾಡಿರಿ, ನಿಮ್ಗೆ ಹೆಂಗೆ ಅನಿಸ್ತಾ ಅಂತಂದು ಹೇಳಿ ನನಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇದಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತೆ ರೀ ಇದು. ಫಸ್ಟ್ ಟೈಮ್ ಮಾಡಿದ್ದೆ ನಾನು. ಇವಾಗ ನೋಡ್ರಿ ನಾನು ಜಲ್ದಿನೇ ಎದ್ಬಿಟ್ಟೇನಿ ರೀ. ಯಾಕಂತ ಹೇಳಿದ್ರೆ ನಿನ್ನೆ ಪಡ್ಡಿಗೆ ನಾನು ನೆನೆ ಹಾಕಿದ್ದೆ ರೀ. ಹಾಗಾಗಿ ಸಾನಿ ಅದು ಈಗ ಸ್ಕೂಲ್ಗೆ ಹೋಗ್ತಾರೆ ಜಲ್ದಿನ, ಅವ್ರು ಹೋಗೋದ್ರೊಳಗೆ ಅವ್ರಿಗೂ ಸ್ವಲ್ಪ ನಾಷ್ಟಕ್ಕೂ ಹಾಕತ್ರಿ. ಹಂಗೆ ಅಲ್ಲಿ ಅಮ್ಮ ಬಾಬಾಗ ಒಂದೆರಡು ಪಡ್ಡು ಅವ್ನು ಕೊಟ್ಟು ಕಳಿಸ್ಬೇಕು ಅಂತಂದು ಹೇಳಿ ಈಗ ಲಘುನ ಎದ್ದು ಫಸ್ಟ್ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಇದನ್ನು ಮಿಕ್ಸಿಗೆ ಹಾಕಿ ಆಮೇಲೆ ಪಡ್ಡು ಮಾಡ್ತೇನೆ ರೀ. ಇಲ್ಲಿ ನೋಡ್ರಿ ಈಗ ನಾನು ಚಟ್ನಿಗೆ ಏನೇನು ತೊಗೊಂಡೀನಪ್ಪ ಅಂತಂದು ಹೇಳಿದ್ರೆ ಕೊತ್ತಂಬರಿ ತೊಗೊಂಡೇನಿ ರೀ, ಕರಿಬೇವು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ, ಸ್ವಲ್ಪ ಅಲ್ಲ ತೊಗೊಂಡೇನಿ ರೀ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕೊಬ್ಬರಿ ಬಟ್ಲು, ಆಮೇಲೆ ಒಂದೆರಡು ಶೇಂಗಾನ ಹುರಿದು ಹಾಕ್ಕೊಂಡೇನಿ ರೀ, ಆಮೇಲೆ ಪುಟಾಣಿನ ಹಾಕ್ಕೊಂಡೇನಿ ರೀ. ಇಷ್ಟೀಗ ಚಟ್ನಿ ಹಾಕ್ಕೊಂಡೇನಿ ನೋಡ್ರಿ ನಾ. ಈಗ ನೋಡ್ರಿ ಇಲ್ಲಿ ಚಟ್ನಿ ಅಂತ ರೆಡಿ ಆತ್ರಿ. ಆಮೇಲೆ ಇಲ್ಲಿ ನೋಡ್ರಿ ಈಗ ಹಿಟ್ಟು ಅಂತ ಮಸ್ತ್ ನೆಂದು ಬಿಡತ್ರಿ. ಇದಕ್ಕೆ ಸ್ವಲ್ಪ ಸೋಡಾ ಪುಡಿ, ಆಮೇಲೆ ಉಪ್ಪು ಹಾಕೀನಿ ರೀ ಅಷ್ಟೆ, ಮತ್ತೇನು ಹಾಕಿಲ್ಲ ರೀ ನಾನು. ಈಗ ಇಲ್ಲಿ
ಮಮ್ಮಿ ಮಮ್ಮಿ
ಅದು ಪಡ್ಡು ತೆಗಿಯೋದದ ಹೊಸ ತವ ಒಳಗೆ ಬಂದೈತದ. ಈಗ ಇಲ್ಲಿ ತವಾನ ಕ್ಲೀನಾಗಿ ತೊಳೆದು ಇದನ್ನು ಬಿಸಿಟ್ಟೇನಿ ರೀ. ಈಗ ಇದಕ್ಕೆ ಎಣ್ಣೆ ಹಾಕಿ ಹಿಟ್ಟು ಹಾಕಿಬಿಡ್ತೇನೆ ರೀ.
ಅಂಕಂದ್ರೆ ಇದ್ರೊಳಗ ತೆಗಿ ಮಮ್ಮಿ.
ಹ್ಞೂ ಇದಕ್ಕೆ ಎಣ್ಣೆ ಭಾಳ ಹಿಡಿಯೋದಿಲ್ಲ ರೀ, ಲಗು ಲಗು ಬಂದ್ಬಿಡ್ತಾವೆ ರೀ.
ಮಮ್ಮಿ ಈ ಪಡ್ಡಿನ ಜೋಡಿ ಯಾವುದು ಬರ್ತಿದ್ದಿಲ್ಲ, ಇದು ಮುಚ್ಚಾಕ
ಹ್ಞೂ ಬಂದತ್ತಲ್ಲ ಇದ್ರ ಜೋಡಿ.
ಬಂದಿತ್ತಲ್ಲ ಇದ್ರ ಜೋಡಿ.
ಹ್ಞೂ
ಭಾಳ ಮಸ್ತ್ ನೋಡಿ ಮಮ್ಮಿ. ಎಣ್ಣೆನೂ ಭಾಳ ಇಡಂಗಿಲ್ಲ, ಇದನ್ನ ಆಗಂಗಿಲ್ಲ.
ಹ್ಞೂ ಹಿರಮ್ಮ ರೆಡಿ ಕೈ ಜಾಮ ಮಸ್ತ್ ಐತಮ್ಮ. Wow super.
ಇವತ್ತು ಅವ್ರ ಮಮ್ಮಿ ಬರ್ತಡೆ.
ಕ್ಲಿಪ್ ಐತಿ ಇಲ್ಲ ಅಂತ ಬಿಡ, ಇಪ್ಪತ್ತೊಂಬತ್ತಕ್ಕೆ ಐತಂತ ಹಂಗದ ಮಸ್ಕೇರಿ ಮಾಡಿಲ್ಲ ಅಂತ ರವ್ವ.
ಮಮ್ಮಿ.
ಕ್ಲಿಪ್ಪು ಮಸ್ತ್ ಐಮ. ಕಾಜಲ್ ಕೋನ್ ಲಗಾಯೆ ಕೋನ್ ಲಗಾಯೆ ಖಾನೆ ಮೇ ಕಾ ಹೋಯ್ತಮ್ಮ. ಏ ಸೂಪರ್. ಹ್ಮ್ लिपस्टिक नहीं लगाए? लिपस्टिक होय तो पैंट भी डाली हुआ नहीं लगाई क्या लिपस्टिक? बाद में लगाएंगे। हाँ ये क्या माई है, क्या ये पड्ड क्या हुआ ಪಡ್ಡು. ಹಾಂ ಹ್ಞೂ ಈಗ ನೋಡ್ರಿ ಇಲ್ಲಿ ಇದ್ರೊಳಗೆ ಪಡ್ಡು ಚಟ್ನಿ ಎಲ್ಲ ಹಾಕಿ ಇಲ್ಲೇ ರೆಡಿ ಮಾಡಿಟ್ಟೇನಿ ರೀ. ಸಾನಿಯಾ ಇಲ್ಲಿ ಅಲ್ಲಿ ಮುಖ ತೊಗೊಳಕತ್ತಲ್ರಿ. ಸಾನಿಯಾ ರೆಡಿ ಮಾಡಿಟ್ಟಿನಿ ನೋಡಮ್ಮ ಎಲ್ಲ, ತೊಗೊಂಡೋಗ ತೊಗೊಂಡೋಗಿ ಕೊಡೋದು ಮ. ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಹನ್ನೊಂದು ಗಂಟೆಗೆ ನಾವು ಎಲ್ಲಿ ಬಂದಿದ್ಪ ಅಂತ ಹೇಳಿದ್ರೆ ಕುಲಕರ್ಣಿ ಅವ್ರ ದವಾಖಾನಿಗೆ ಬಂದಿದ್ವಿ ರೀ. ಯಾಕಂದ್ರೆ ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೈತೆ ರೀ, ಹಾಗಾಗಿ ತೋರ್ಸ್ಕೊಂಡು ಹೋದ್ರ ಆತಂತೇಳಿ ಬಂದಿರಿ ನಾವು. ಇವತ್ತು ರೋಜಾ ಇಲ್ರಿಪ್ಪ ಅವ್ರು, ನಾವು ಅಷ್ಟೇ ಅದೀವಿ ರೋಜಾ ರೀ. ಯಾಕಂದ್ರೆ ಅವ್ರಿಗೆ ಆರಾಮ ಅನಿಸ್ಲಿಲ್ಲ, ಹಂಗಾಗಿ ಹೋಲ್ ಬಿಡ್ರಪ್ಪ ಬ್ಯಾಡ್ರಿ ನೀವು ರೋಜಾ ಇರೋದು ಅಂತೇಳಿ ನಾನು ಬಿಡಿಸಿದೆ ರೀ. ಈಗ ದವಾಖಾನಿಗೆ ಬಂದು ತೋರಿಸ್ಕೊಂಡಿದ್ದಾತ್ರಿ. ಆಮೇಲೆ ಇಷ್ಟು ಟಾನಿಕ್ ಅದನ್ನು ಕೊಟ್ಟಾರಿ. ಆಮೇಲೆ ತಮ್ಮನ್ನಾಗ ಟಾನಿಕ್ ಕೊಟ್ಟಾರಿ, ಆಕಿ ಸ್ವಲ್ಪ ವೀಕ್ನೆಸ್ ಅದಾಳ ಅಂತಂದು ಹೇಳಿ.
ಟಾನಿಕ್ ಕುಡಿದು ಹೆಲ್ತಿ ಹೆಲ್ತಿ ಆಗ್ಬೇಕು ನಾವೀಗ.
ಹಾಂ ವಾರ ಎಷ್ಟೈತ್ರಿಪ್ಪ ಬಿಸಿಲು ಅಂತ್ರ.
ಆಮ್ಯಾಗ ಸುಮ್ಮನೆ ಬಿಸಿಲು ಹೆಂಗತ್ ನೋಡು. ನಿನ್ನಂಥ ಬಿಸಿಲಾಗ ನಮ್ಮ ನಾವು ಮಾರ್ಕೆಟಿಂಗ್ ಮಾಡಿದ್ವಿ.
ಹ್ಞೂ ಗುರುವಾರ ಮತ್ತು ಮಾಡಬೇಕಲ್ರಿ.
ಆಮ್ಯಾಗ ಇನ್ನೊಂದು ಏನು ಗೊತ್ತೇನ, ನಾವು ಮಾರ್ಕೆಟ್ ಮಾಡ್ಬೇಕಾದ್ರೆ ಬಿಸಿಲು ಅಷ್ಟೇ ಇರಲಿ ಗೊತ್ತಾಗಂಗಿಲ್ಲ.
ಏನು ತೊಗೋಬೇಕು ಏನು ಬರೀ ಅದ್ರ ಮೇಲೆ ಹೋಗ್ಬಿಡ್ತೈತೆ ನಮ್ಮ ಗಮನ ಎಲ್ಲ ಬಿಸಿಲು ಅದು.
ಹಾಂ, ಹಿಂಗಾಕೈತಿ. ಆಮೇಲೆ ಅಂಗಡಿನೂ ಭಾಳ ಇರ್ತಾವೆ, ಅಲ್ಲಿ ಇಲ್ಲಿ ನೋಡಿ ತಗೋದ್ರೊಳಗೆ ಟೈಮ್ ಆಗ್ಬಿಡ್ತೈತಿ.
ಹಾಂ ಹ್ಞೂ
ಟೈಮ್ ಅನ್ನೋಕೇನೋ ಸಂಜೆನೇ ಆಗ್ಬಿಡ್ತೈತಿ, ಬಿಸಿಲು ಗೊತ್ತಾಗ್ಬೇಕು ನಮಗೆ.
ಹೌದು ರೀ.
ಸರಿ,
ನೋಡಿರಿ ಎಷ್ಟೈತೆ ನೋಡ್ರಿ ಬಿಸಿಲು ಬರೇ.
ರಣ ರಣ ಬಿಸಿಲು ಐತಿ ಇದು.
ಇಂಥ ಬಿಸಿಲಾಗ ಭಾಳ ಇದು ರೀಪ್ಪ.
ಏನು
ಇದು ರೀ ರೋಜ್ ಏನೋ ನೆನಪು ಮಾತಾಡಕ್ಕೆ ಮತ್ತೆ ಹೋತ್ರ ಅದೇ ಇದು ಅದು ಅನ್ನೋದ್ರಾಗ ಅಂದ್ರೆ.
ಇದು ಅಂದ್ರೆ ಏನು?
ನೋಡ್ರಿ ಇವನ್ನ ಓ ಆರ್ ಎಸ್ ಕೊಟ್ರಿ. ಓ ಆರ್ ಎಸ್ ಅಂತ ಈಗ ಎಲ್ಲರೂ ಕುಡಿಯಬೇಕು ರೀ, ಯಾಕಂದ್ರೆ ಬಿಸಿಲು ಇರ್ತೈತಲ್ಲ ರೀ, ಹೆಲ್ದಿಗೆ ಭಾಳ ಚಲೋ ಅಂತ್ರಿ ಅದು. ಆಮೇಲೆ ಇದೊಂದು ಟಾನಿಕ್ ಬಾಟ್ಲಿ ಕೊಟ್ಟಾರ್ರಿ ನಮ್ಮ ಮನೆಯವರಿಗೆ. ಇವು ಗುಳಿಗೆ ಅದಾವೆ ರೀ, ಇವು ಒಂದು ಒಂದು ತಿಂಗಳು ಗುಳಿಗೆ ಕೊಟ್ಟಾರ್ರಿ ಇವನ್ನ.
ಇದು ಟಮಾಟಿ
ಟಮಾಟಿ ಇದ್ರಿ ಅದು ಟಾನಿಕ್, ಟಮಾಟಿ ಫ್ಲೇವರ್ ಇರ್ತೈತ್ರಿ ಅದು.
ಟಮಾಟಿ ಫ್ಲೇವರ್.
ಹ್ಞೂ ಆಮೇಲೆ ನಮ್ಮ ತಮ್ಮನಾಗ ಕೊಟ್ಟಾರಿಪ್ಪ ಟಾನಿಕ. ಆಕೆ ಒಂದು ಸ್ವಲ್ಪ ವೀಕ್ನೆಸ್ ಇದ್ದಂಗೆ ಅದಾವಲ್ರಿ, ಹಾಗಾಗಿ ಹೇಳಿದ್ವಿ ರೀ ಡಾಕ್ಟ್ರಿಗೆ, ಇವ್ನು ಟಾನಿಕ್ ಹಾಕ್ರಿ ಏನಾಗಲ್ರಿ ಆ್ಯಕ್ಟಿವ್ ಆಕ್ಕಳ ಅಂತಂದು ಹೇಳಿ ಇವು ಎರಡು ಕೊಟ್ಟಾರ್ರಿ ಆಕಿಗೆ. ನಿಮಗೊಂದು ಆಕಿಗೆ ಎರಡು ರೀ.
ಹ್ಞೂ
ಮತ್ತು ಅಲ್ಲೇ ಬರ್ತಾ ಒಂದು ಮೊಸರು ಪ್ಯಾಕೆಟ್ ತೊಗೊಂಬಂದೀವಿ ರೀ. ಅನ್ನ ಮಾಡ್ಬಿಡ್ತೀನಿ ರೀ, ಮೊಸರನ್ನ ಉಂಡು ಬಿಡ್ರಿ, ತಣ್ಣಗೆ ಆಕತ್ ಬಿಸ್ಲಾಗ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವೇನು ಈಗ ಗುಳಿಗೆಲ್ಲ ರಾತ್ರಿ ತೊಗೊಳೋದ ತಗೋರಿ, ಈಗೇನು ಬೆಳೆ ಮಧ್ಯಾಹ್ನ ಬೇಡ, ಈಗ ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರೆ ಅಷ್ಟೇ ಸಾಕು.
ಹ್ಞೂ.
ರಾತ್ರಿ ಟಾನಿಕ ಗುಳಿಗೆ. ಹ್ಞೂ ಇವಾಗ ನೋಡ್ರಿಪ್ಪ ಟೈಮ್ ಆಗಲೇ ಎರಡು ಗಂಟೆ ಆತ್ರಿ. ಈಗ ವೀಡಿಯೋ ಎಂಡ್ ಮಾಡ್ಬೇಕು ರೀ. ವೀಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆಗನ ನಾವು ಎಷ್ಟೋ ಅನ್ಕೊಂತಿರ್ತೀವಿ ರೀ, ಬೇಕಾದವರು ಬೇಕಾದಂಥ ಕಮೆಂಟ್ ಕಳಿಸ್ಲಿ ರೀ, ಅವ್ರ ಕಮೆಂಟ್ಗೆ ಇವ್ರಿಗೆ ಹಿಂಗೆ ಬ್ಯಾಡ್ ಕಮೆಂಟ್ ಮಾಡಬೇಕಂತ ಹೇಳಿ ಕುಂತಿರ್ತಾರೆ, ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂಥೇಳಿ. ಆದ್ರೆ ಇಂಥವೆಲ್ಲ ಕೇಳ್ತೀವಲ್ಲ ರೀ, ನಮಗೆ ಏನೋ ಒಂಥರ ಮನ್ಸಿಗೆ ಬೇಜಾರಾಕತ್ರಿ. ಯಾಕಂತೇಳಿದ್ರೆ ನಾವು ಆ ಥರ ಇರಂಗಿಲ್ಲಲ್ರಿ. ಈಗ ನೋಡಿರಿ, ನಿನ್ನೆ ನಾವು ಎಷ್ಟು ಬೇಜಾರಾತು ಗೊತ್ತೇನ್ರಿ, ನಮ್ಮ ಮಕ್ಕಳು ಫೋನ್ ಹೊಡ್ದಾರಿಪ್ಪ, ನಾವು ಎಷ್ಟು ಕಷ್ಟಪಟ್ಟು ಫೋನ್ ತೊಗೊಂಡಿದ್ವಿ ನಾವು ಅಂಥೇಳಿ. ಆ ಫೋನ್ ತೊಗೊಂಬರೋಕ್ಕಿಂತ ಮುಂಚೆಗನ ನಿಮಗೆ ಹೇಳಿದ್ವಿ ರೀ ನಾವು, ಅದು ಬ್ಲಾಗ್ ಮಾಡೀವಿ ರೀ. ಆಮೇಲೆ ಇದನ್ನೆಲ್ಲನೂ ಬ್ಲಾಗ್ ಮಾಡಿ ನಿಮ್ಗೆಲ್ಲನೂ ನಾವು ತಿಳಿಸ್ಕೊಡ್ತೀವಿ ರೀ. ಏನೋ ಒಂದು ಕಷ್ಟ ಇರಲಿ ಸುಖ ಇರಲಿ ಎಲ್ಲನೂ ನಾವು ನಿಮ್ಮ ಜೋಡಿ ಶೇರ್ ಮಾಡ್ಕೊತೀವಿ ರೀ. ಅದನ್ನು ನೀನು ಹೇಳಿದೆ ರೀ, ಅದನ್ನು ಅವ್ರೇನು ನಮ್ಗೇನು ಫಸ್ಟಲ್ಲಿಂತ್ರ ವೀಡಿಯೋ ನೋಡ್ಕೊತ ಬಂದಾರಲ್ರಿ, ನಿನ್ನೆ ಜಸ್ಟ್ ಆ ವೀಡಿಯೋ ನೋಡಿ ಕಮೆಂಟ್ ಹಾಕಿರ್ಬೇಕು ಅನ್ನಿಸ್ತೈತೆ ರೀ ನನಗೆ. ಯಾಕಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡ್ದೆ ಯಾರ ಬಗ್ಗೆನೂ ಯಾವುದೇ ಕಾರಣಕ್ಕೂ ಮಾತಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾರ ಮನಸ್ಸನ್ನು ನೋಯಕ್ಕೆ ನೋಯ್ಸಕ್ಕೆ ಹೋಗ್ಬೇಡ್ರಿ. ಅದು ನೋಡಿರಿ, ಏ ನೀವೇನು ಕಷ್ಟಪಟ್ಟು ದುಡ್ದಿದ್ದು ರೊಕ್ಕ ಅಲ್ಲಿ ತೊಗೋರಿ, ಮೈ ಮುರಿದು ಕೆಲಸ ಮಾಡಿ ದುಡ್ಕೊಂಬಂದ್ರ ದುಡ್ಡು ಆತಪ್ಪ ಅಂದ್ರೆ ಅದೇನು ಹೊಡಿತಿದ್ದಿಲ್ಲ, ಏನು ಆಕತಿಲ್ಲ ರೀ, ಚಲೋನೇ ಇರ್ತಿತ್ತು. ಅದೇನು ನೀವು ಕಷ್ಟಪಟ್ಟು ದುಡ್ದಿದ್ದು ರೊಕ್ಕ ಅಲ್ಲ ಅಂತ್ರಿ. ಅಲ್ರಿ, ಕಷ್ಟಪಟ್ಟು ದುಡಿಯೋದಂದ್ರೆ ಮತ್ತೆ ಇನ್ನು ಹೆಂಗೆ ಇದನ್ನ ಮಾಡ್ಬೇಕು ರೀ? ಏನು ಬಿಸ್ಲಾಗ ಹೋಗ್ಬೇಕು, ಮೈ ಮುರ್ದಾಗ ಕೆಲಸ ಮಾಡ್ಬೇಕು, ಅವಾಗನ ಕಷ್ಟಪಟ್ಟು ದುಡ್ದದ್ದು ಆಕತ್ತೇನು ರೀ? ಈಗ ನಾವು ಮನ್ಯಾಗ ಆರಾಮ್ ಕೂತ್ಕೊಂಡ್ವಿ ಅಂತ ಹೇಳಿದ್ರೆ ಯಾರು ನಮಗೆ ತೊಗೊಂಬಂದು ಕೊಡ್ತಾರೇನು ರೀ? ನಿಮ್ಗೆ ಗೊತ್ತೈತ್ರಿ, ನಾವು ಎರಡು ಸಣ್ಣ ಮಕ್ಳು ಕರ್ಕೊಂಡು ಎಷ್ಟೆಲ್ಲ ಕಷ್ಟಪಡ್ತೀವಿ ರೀ ವೀಡಿಯೋ ಮಾಡಕ್ಕೆ, ಕಾಮಿಡಿ ವೀಡಿಯೋ ಮಾಡೋಕಾತು, ಆಮೇಲೆ ಬ್ಲಾಗ್ ಮಾಡೋಕಾತು, ಕಾಮಿಡಿ ವೀಡಿಯೋ ಮಾಡೋಕ್ಕಿಂತ ಮಾಡಾಕತ್ತೀವಿ ಮಾಡಾಕತ್ತೀವಿ ರೀ ಪ. ನಿಮ್ಮ ಎದುರು ಸುಳ್ಳು ಹೇಳಂಗಿಲ್ಲ ನಾವು. ವೀಡಿಯೋ ಮಾಡಕ್ಕೆ ನಿಂತೀವಪ್ಪ, ಬೆಳಗ್ಗೆ ನಾಷ್ಟ ಮಾಡ್ದಾರ ಅಂತ ಹೇಳಿದ್ರೆ ಮಧ್ಯಾಹ್ನ ಊಟ ಮಾಡಂಗಿಲ್ಲ ರೀ ನಾವು. ಒಮ್ಮಕ್ಲೆ ವೀಡಿಯೋ ಆದಮೇಲೆ ರಾತ್ರಿ ಆಕತ್ತೆ ನಮ್ದು ಊಟ ಮಾಡೋದು. ಇಂಥ ಪರಿಸ್ಥಿತಿ ಒಳಗೆ ಈ ಥರ ಎಲ್ಲ ನಾವು ಕಷ್ಟಪಟ್ಟು ವೀಡಿಯೋ ಮಾಡಿ ಆಮೇಲೆ ಈಗ ವೀಡಿಯೋ ಹಾಕಲಿಲ್ಲ ಅಂದ್ರೆ ಯೂಟ್ಯೂಬ್ಲಿಂತ್ರ ನಮಗೆ ದುಡ್ಡು ಬರ್ತೈತೇನು ರೀ? ಏನೇ ಆಗಲಿ, ನಾವು ಇವತ್ತು ಎನಿ ಕಂಡೀಷನ್ ಒಂದು ವೀಡಿಯೋ ಬಿಟ್ಟಿನ ಮೇಲೆ ನಮಗೆ ಯೂಟ್ಯೂಬ್ಲಿಂತ್ರ ದುಡ್ಡು ಬರ್ತೈತೆ ರೀ. ಈಗ ವೀಡಿಯೋ ಹಾಕ್ಲಿಲ್ದಂಗೆ ಮನೆ ನಾವು ಹಂಗೆ ಕುತ್ಕೊಂಡ್ರೆ ಬರ್ತೈತೇನು ರೀ ದುಡ್ಡು? ಅದೇ ಕಷ್ಟ, ಅದಕ್ಕೆ ಕಷ್ಟ ಪಡಿಬೇಕು ಹೌದಿಲ್ಲ ರೀ? ನೀವು ಹೊರಗಡೆ ಹೋಗ್ಬೇಕು ರೀ. ಆಮೇಲೆ ಇಲ್ಲೆಲ್ಲ ನಾವು ಬಿಸ್ಲಾಗ ಅಲ್ಲಿ ಮ್ಯಾಲೆ ನಿಂತು ಮಾಡೋದು ನೋಡಿದ್ನಂದ್ರೆ ಕೆಲವೊಬ್ರು ಕಮೆಂಟ್ ಮಾಡ್ತಾರೆ, ಅಷ್ಟು ಚಲೋ ಮಾಡ್ತಾರೆ, ಏನ್ರಿಪ್ಪ ಬಿಸ್ಲಾಗ ಎಷ್ಟು ಕಷ್ಟ ಪಡಾಕತ್ತೀರಲ್ರಿ, ನಿಮ್ಮ ಕಷ್ಟ ನಮಗೆ ನೋಡೋಕೆ ಆಗವಲ್ತ್ರಿಪ್ಪ, ಆ ದೇವ್ರು ನಿಮ್ಗೆ ಇನ್ನೂ ಒಳ್ಳೇದು ಮಾಡಲಿ ಅಂತೇಳಿ. ಅವರೆಲ್ಲ ಯಾರಪ್ಪ ಅಂತೇಳಿದ್ರೆ ನಮ್ಮ ಹಿಂದೆ ಫಸ್ಟಿಲಿಂತ್ರ ನಾವೇನು ಚಾನಲ್ ಚಾಲೂ ಮಾಡಿದ್ವಲ್ಲ ರೀ, ಅವಾಗ್ಲಿಂತ್ರ ಅವರು ನೋಡ್ಕೊತ ಬಂದಾರ ಆಗ್ಯಾರ ಅವ್ರು ಆ ಥರ ಎಲ್ಲ ಕಮೆಂಟ್ ಮಾಡೋರು. ಈಗ ಹಿಂಗೆ ಈ ಥರ ಎಲ್ಲ ಏನು ಕಮೆಂಟ್ ಮಾಡ್ತಾರೆ ನೋಡ್ರಿ, ನೀವು ಕಷ್ಟಪಡಂಗಿಲ್ಲ, ನೀವು ಇದನ್ನು ಮಾಡಂಗಿಲ್ಲ, ಅದಕ್ಕೆ ನಿಮ್ಗೆ ಫೋನ್ ಹೊಡ್ದೈತಿ ಹಂಗೆ ಹಿಂಗೆ ಅಂತೇಳಿ. ಅಂಥವ್ರು ಏನಪ್ಪ ಅಂತ ಹೇಳಿದ್ರೆ ಅವ್ರಿಗೇನು ಕಷ್ಟದ ಬೆಲೆನ ಗೊತ್ತಿರಂಗಿಲ್ಲ ರೀ. ಯಾಕಂದ್ರೆ ಮನ್ಯಾಗ ತೊಗೊಂಬಂದು ದುಡ್ಡು ತೊಗೊಂಬಂದು ಹಾಕ್ತಾರೆ, ಕುತ್ಕೊಂಡು ಉಂಡು ಎಲ್ಲೇ ಕುತ್ಕೊಂಡು ಕಮೆಂಟ್ ಮಾಡೋದು ಅಷ್ಟೇ ಗೊತ್ತಿರ್ತೈತೆ ಅವ್ರಿಗೆ. ಅವ್ರದ್ದು ಏನು ಯೋಚನೆನ ಮಾಡಂಗಿಲ್ಲ ರೀ. ಅಂಥವ್ರಿಗೆ ಏನು ಹೇಳಕ್ಕೂ ಆಗಂಗಿಲ್ಲ ರೀ. ಆ ಥರ ಎಲ್ಲ ಮಾತಾಡೋಕೆ ಹೋಗ್ಬೇಡ್ರಿ ಅಂತೀವಿ ನಾವು. ಕಷ್ಟಪಡಲಿ ಪಡಲಿಲ್ಲ ಅಂದ್ ಪಡಲಿಲ್ಲ ಅಂತಂದ್ರೆ ಯಾರಿಗೇನು ಹಂಗೆ ಬರಂಗಿಲ್ಲ ರೀ ದುಡ್ಡು. ಪ್ರತಿಯೊಬ್ಬ ಮನುಷ್ಯನಿಗೂ ಇವತ್ತು ಕಷ್ಟಪಟ್ಟಿನ ಮೇಲೆ ಒಂದು ತುತ್ತು ಊಟ ಮಾಡೋಕೆ ಕೂಳು ಸಿಗ್ತೈತೆ ರೀ. ಇಲ್ಲಾಂದ್ರೆ ಕಷ್ಟಪಡ್ದೆ ನಾ ಹಂಗೆ ಮನ್ಯಾಗ ಕೂತ್ಕೊಂಡು ಇದು ಮಾಡಕತ್ತೀರಿ ಯಾರಿಗೂ ಊಟ ಮಾಡೋಕೆ ಇದು ಸಿಗಂಗಿಲ್ಲ ರೀ. ಹಾಗೇನು ನೀವು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾವು ಅದು ಆ ಫೋನ್ ತೊಗೋಬೇಕಾದ್ರೆ ಎಷ್ಟು ಕಷ್ಟ ಇತ್ತು ನಮ್ಗೆ ಅಂತ ಹೇಳಿದ್ರೆ ದೇವ್ರಿಗೆ ಗೊತ್ತು. ಅವಾಗ ನಾವು ಬ್ಯಾರೆಗೂ ಇತ್ತು ಮನೆ ಬಾಡ್ಗೆನೂ ಕಟ್ಟಬೇಕಾಗಿತ್ತು ರೀ, ಮನೆಗೆ ರೇಷನ್ನ ತರ್ಬೇಕು ರೀ, ಮಕ್ಳು ಶಾಲೆದು ನೋಡ್ಕೊ ಎಲ್ಲ ನೋಡ್ಕೊಂಡು ಮತ್ತು ಎಷ್ಟು ತಿಂಗ್ಳು ಏನು ಒಂದೊಂದು ಸಾವಿರ ರೂಪಾಯಿ ಆಗಲಿ, ಐದೈದು ನೂರು ರೂಪಾಯಿ ಆಗಲಿ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಉಳ್ಸಿದಂಥ ದುಡ್ಡು ರೀ ಅದು ಆ ಫೋನ್ ತೊಗೊಂಬಂದಿದ್ದು. ಅದು ಹಿಂಗೆ ಹೊಡಿತಪ್ಪ ಅಂತೇಳಿ ನನಗೇನೋ ಬೇಜಾರಾಗಿ ನಿಮ್ಮ ಹತ್ರ ಹೇಳ್ಕೊಂಡೆ. ಯಾ ನೀವೆಲ್ಲ ನಿಮ್ಗೆ ಯಾರು ಕಮೆಂಟ್ ಮಾಡಂತಾರೆ ರೀ ಹಂಗೆ? ನಮ್ಮ ವೀಡಿಯೋ ನೋಡೋರು ಅಂತ ಯಾರು ಅಂತಾರೆ ನಿಮ್ಗೆ? ಆ ಥರ ನಾವು ವೀಡಿಯೋ ನೋಡಿ ಕಮೆಂಟ್ ಮಾಡನ್ನೋರು ಯಾರು ರೀ? ನಿಮ್ಗೆ ಕಷ್ಟ ಏನೋ ನಿಮಗೆ ಗೊತ್ತಿರಂಗಿಲ್ಲ ರೀ. ಸುಮ್ಮನೆ ಏನ್ರಿಪ್ಪ ಎಲ್ಲ ಯಾವ್ದೋ ಮೂಲೆ ಕೂತ್ಕೊಂತೀರಿ, ಕಮೆಂಟ್ ಹಾಕ್ತೀರಿ, ಸುಮ್ಮನೆ ಬಿಟ್ಟು ಬಿಡ್ತೀರಿ. ಬಾಯಿಗೆ ಬಂದದ್ದು ಮಾತಾಡಿ ಎಲ್ಲೂ ಬಿಲ್ಲದ ನಾಲಿಗೆ ಅಂತೇಳಿ ಏನೇನೋ ಮಾತಾಡ್ತೀರಿ. ಅದನ್ನಂಥವೆಲ್ಲ ಹಚ್ಕೊಳ್ಬೇಡ ಅನ್ನಿಸ್ತೈತೆ ರೀ ನಮ್ಗೆ. ಆದ್ರೆ ಹಿಂಗೆಲ್ಲ ನೋಡಿ ಕುಡಿಗೆ ಏನೋ ಒಂಥರ ಬೇಜಾರು ಆಕತ್ರಿ ನೋಡಿರಿ, ಈ ಥರ ಎಲ್ಲ ಮಾಡ್ತಾರೆ ಅಂತಂದು ಹೇಳಿ ನಮ್ಮ ಫ್ರೆಂಡ್ಸ್ ಇರಿದ್ರಿಗೆ ಹೇಳ್ಕೊಬೇಕಲ್ರಿ, ಅವ್ರು ನಮಗೆ ಧೈರ್ಯ ತುಂಬೋದು. ಯಾಕಂದ್ರೆ ನಮ್ಗೆ ಧೈರ್ಯ ತುಂಬೋರು ಭಾಳ ಮಂದಿ ಅದಾರ ರೀ, ನಮಗೆ ಸಪೋರ್ಟ್ ಮಾಡೋರು ಭಾಳ ಮಂದಿ ಅದಾರ. ಅವ್ರು ಸಪೋರ್ಟ್ ಮಾಡ್ತಾರಂತನ ನಾವು ಇವತ್ತು ಹೊಟ್ಟೆ ತುಂಬ ಊಟ ಮಾಡೋದಕ್ಕೆಲ್ಲ ಕಾರಣನ ಅವ್ರು. ನಮ್ಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ನಮ್ಮ ವೀಡಿಯೋ ಯಾವುದೋ ವೀಡಿಯೋ ಏನೋ ಮಾಡಲಿ ನಾವು ಆ ವೀಡಿಯೋಕ್ಕೆ ಸಪೋರ್ಟ್ ಮಾಡ್ತಾರೆ ಅವರು. ಇನ್ನೂ ಶೇರ್ ಮಾಡ್ತಾರೆ ರೀ ವೀಡಿಯೋ, ನಾವು ಅದೀವಿ ರೀ ನಿಮ್ಮ ಜೋಡಿ ಅಂಥೇಳಿ ನಮ್ಗೆ ಧೈರ್ಯ ತುಂಬ್ತಾರೆ ರೀ. ಅಷ್ಟು ಸಾಕು ರೀ ನಮ್ಗೆ. ಆ ದೇವ್ರ ಆಶೀರ್ವಾದ, ಇವರು ಜನಗಳ ಆಶೀರ್ವಾದ ನಮ್ಮ ನಮ್ಮ ಮ್ಯಾಲೆ ಇತ್ತಪ್ಪ ಅಂತ ಹೇಳಿದ್ರೆ ನಮ್ಗೆ ದೇವ್ರು ಯಾವಾಗ್ಲಿದ್ರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಕಷ್ಟ ಪಟ್ಕೊಂಡು ಮುಂದೆ ಮೇಲ್ಗಡೆ ಏಳ್ಬೇಕು ರೀ, ಅದಕ್ಕೆ ದೇವ್ರು ಮೆಚ್ತಾನೆ ರೀ. ಹಂಗೆ ಇನ್ನೊಮ್ಮೆ ಯಾರಿಗೂ ದಯವಿಟ್ಟು ಆ ಥರ ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ನಾವು ಕಷ್ಟಪಟ್ಟು ದುಡಿತೀವಿ ರೀ. ನಮ್ಮ ಕಷ್ಟ ನೋಡಿದ್ರೆ ನೀವು ಏನಂತೀರೇನು ರೀ? ಬರೀ ನಾವು ನಗೋದು ಅದನ್ನು ಅಷ್ಟೇ ನೋಡ್ತೀರಿ ನೀವು. ಆದ್ರೆ ನಮ್ಗೆ ಅದ್ರ ಹಿಂದಿದ್ದ ಕಷ್ಟನ ನಾವು ಕಷ್ಟನ ತೋರ್ಸ್ಕೊಂಡೀವಿ ನಾವು. ಆದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ ರೀ ಕಷ್ಟ ಏನು ಅನ್ನೋದು. ನಮಗೆ ಎಷ್ಟು ಕಷ್ಟಪಡ್ತೀವಿ ಅನ್ನೋದು ದೇವ್ರಿಗೆ ಗೊತ್ತು ರೀ, ನಮ್ಮ ಕರ್ನಾಟಕ ಜನತೆಗೆ ಗೊತ್ತು ರೀ ನಾವು ಎಷ್ಟು ಕಷ್ಟಪಡ್ತೀವಿ ಅನ್ನೋದು. ಇನ್ನೊಂದು ಸಲ ದಯವಿಟ್ಟು ಆ ಥರ ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಆಮೇಲೆ ವೀಡಿಯೋನ ಆದಷ್ಟು ಶೇರ್ ಮಾಡಿರಿ, ಆಮೇಲೆ ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ ನಮಗೆ ಭಾಳ ಮುಖ್ಯ ರೀ. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂಥೇಳಿ, ನನ್ನ ಮೇಲೆ, ನನ್ನ ಮಕ್ಳ ಮೇಲೆ, ನಮ್ಮ ಮನೆಯವ್ರ ಮೇಲೆ, ನಮ್ಮ ಫ್ಯಾಮ್ಲಿ ಮೇಲೆ ಇರಲಿ ಅಂಥೇಳಿ ನಿಮ್ಮ ಹತ್ರ ಕೇಳ್ಕೊತೀನಿ ರೀ ನಾನು. ಸೊ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.